ಈಗ ಆಲ್ರೆಡಿ ನಮ್ಮ ಉಪಮುಖ್ಯಮಂತ್ರಿಗಳು ಜಿಲ್ಲಾ ಮಂತ್ರಿಗಳು ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಇದು ಸಂವಿಧಾನವಾದಂಥ ಹುದ್ದೆ ನಾಡ ಹಬ್ಬ ಅಂತ ನಾಡ ದೇವತೆ ಅಂದರೆ ಎಲ್ಲರಿಗೂ ಕೂಡ ಸೇರಿದಂಥದ್ದು ಇದರಲ್ಲಿ ಯಾವುದೇ ರೀತಿ ನಾವು ಜಾತಿ ಧರ್ಮ ಇದನ್ನು ಯಾವುದೇ ರೀತಿ ನಾವು ತರಬಾರ್ದು ಅನ್ನೋದು ನಮ್ಮೆಲ್ಲರ ಭಾವನೆ ಇದರಿಂದ ಸಾಕಷ್ಟು ಯಾಕಂದರೆ ಈ ದೇಶದಲ್ಲಿ ಬದುಕತಕ್ಕಂಥ ಅರ್ಹತೆ ಎಲ್ರಿಗೂ ಕೂಡ ಸಂವಿಧಾನ ಹಕ್ಕಲಿರ್ತಕ್ಕಂಥದ್ದು ಇದನ್ನು ನಾವು ಯಾವುದೇ ಕಾರಣಕ್ಕೂ ರಾಜಕೀಯ ಬಣ್ಣವನ್ನು ಬೆಳೆಯೋದರ ರೀತಿ ಈ ದಸರಾವನ್ನು ನಾವೆಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ವಿಶ್ವವಿಖ್ಯಾತ ದಸರಕ್ಕೆ ಹಿಂದೆ ಎಲ್ಲ ಮೈಸೂರು ಮಹಾರಾಜ ಫಾರಿನರ್ಸ್ನ ಕರೆಸ್ತಿದ್ರು ದಸರಕ್ಕೆ ಗೆಸ್ಟಾಗಿ ಫಾರಿನರ್ಸ್ ಬಂದು ನೋಡ್ತಿದ್ರು ಇದೆಲ್ಲ ಅವರ ಪ್ರಕಾರ ಫಾರಿನರ್ಸ್ನೇ ರಾಜರು ಕರೆಸಂಥ ಸಂದರ್ಭದಲ್ಲಿ ನಮ್ಮ ದೇಶದವರೇ ನಾವು ಕರೆಸ್ತಿರೋ ಬೇರೆ ಯಾರನ್ನೂ ಕರೆಸಿಲ್ಲಲ್ಲ ಇದರ ಇದರಲ್ಲಿ ಇದನ್ನು ಬಿ ಜೆ ಪಿಯವರು ಅವರು ಒಂದು ರಾಜಕೀಯವಾಗಿ ಒಂದು ಬಣ್ಣ ಬಳಿಯತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಈಗ ಅವ್ರಿಗೆ ಮಾತಾಡೋಕ್ಕೆ ಐತೆ ಅದರಿಂದ ಅವರು ಮಾತಾಡ್ತಾ ಇದ್ದಾರೆ ಅಷ್ಟೇ ಆ ಥರ ಏನಿಲ್ಲ ಅವರು ಅವರು ಹೇಳ್ತಾರೆ ನಾನು ಅಂಥ ಕೆಲಸ ಮಾಡಿದೆ ಇಂಥ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರು ಬಟ್ ಯಾಕೆ ಅಷ್ಟು ಒಳ್ಳೆ ಕೆಲಸ ಮಾಡಿದವ್ರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನೋದು ಎಲ್ಲ ಒಂದು ಕಡೆ ನಮಗೂ ಕೂಡ ಬೇಸರ ಇದೆ ಈಗ ಎಲ್ಲರೂ ಯಾರ್ಯಾರು ಏನೇನು ತೀರ್ಮಾನಗಳನ್ನ ಮಾಡ್ತಾರೆ ಈ ಸರ್ಕಾರದ ಯಾರ್ಯಾರು ಸಾಧಕರಿದ್ದಾರೆ ಸರ್ಕಾರದ ರಾಷ್ಟ್ರ ಪ್ರಶಸ್ತಿ ಇರ್ಬೋದು ರಾಜ್ಯ ಪ್ರಶಸ್ತಿ ಇರ್ಬೋದು ಇವೆಲ್ಲವನ್ನು ಕೊಡ್ತಕ್ಕಂಥ ಸರ್ಕಾರಗಳು ತೀರ್ಮಾನವನ್ನು ಮಾಡ್ತದೆ ಕಮಿಟಿಗಳಿದೆ ಇದರಲ್ಲಿ ಎಮ್ ಎಲ್ ಎಗಳು ಭಾಗವಹಿಸ್ತಾರೆ ಅಧಿಕಾರಿ ವರ್ಗದವರು ಬರ್ತಾರೆ ಎಲ್ಲರೂ ಕೂಡ ಈ ದಸರಾ ಕಮಿಟಿಗೆ ಲಾಸ್ಟ್ ಟೈಮು ಜಿ ಟಿ ದೇವೇಗೌಡರು ಸರ್ ಕೂಡ ಭಾಗವಹಿಸಿದರು ಬಿ ಜೆ ಪಿಯವರು ಕೂಡ ಇರತಕ್ಕಂಥ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರು ಅವರು ಕೂಡ ಭಾಗವಹಿಸಿದರು ಎಲ್ಲರೂ ಕೂಡ ಒಂದು ತೀರ್ಮಾನವನ್ನು ತೆಗೆದುಕೊಟ್ಟಂತ ಸಂದರ್ಭದಲ್ಲಿ ಒಂದು ಕಮಿಟಿ ಇರ್ತದೆ ದಸರಾ ಕಮಿಟಿಯಲ್ಲಿ ತೀರ್ಮಾನ ತೆಗೆದುಕೊಂಡು ಸ್ವಾಗತ ಮಾಡಿದ್ದಾರೆ